ನಮ್ಮ ಧರ್ಮದಲ್ಲಿ ಏನು ಹೇಳ್ಯಾರ ಅಂದ್ರೆ ಜಾತಿ ಭೇದ ಇಲ್ಲ, ನಮ್ಮ ಒಳಗೆ ಒಟ್ಟೆ ಜಾತಿ ಭೇದ ಇಲ್ಲ. ಕುರುಬರು ಬಂದರೂ ಮುನಿ ದೀಕ್ಷಾ ತೊಗೋಬೋದು, ನನ್ನಂಗೆ ದಿಗಂಬರ ದೀಕ್ಷಾ ಆಗ್ಬೋದು. ಯಾವ ಜೀವಗಳನ್ನು ಕೊಲ್ಲಬಾರ್ದು ಅಂತ ಹೇಳ್ತೇವೆ ನಾವು. ಹೀಗಾಗಿ ಇದನ್ನು ಹಿಡ್ಕೊಂಡಿದ್ದಕ್ಕೆ ಆ ಇರುವಿ ರಕ್ಷಣೆ ಮಾಡ್ತೇವೆ ಅಂದರೆ ನಿಮ್ಮಂಥ ಮಾನವರನ್ನ ರಕ್ಷಣೆ ಅವ್ರು ವೀರೇಂದ್ರ ಹೆಗ್ಗಡೆಯವರು ಮಾಡ್ಬೋದು, ನಾವು ಮಾಡ್ಬೋದು. ಅವರು ಕೂಡ ಯಾವುದೇ ಥರದ ಹಿಂಸೆ ಮಾಡೋದಿಲ್ಲ, ಅವ್ರು ಯಾವ ಥರದನ್ನು ಸುಳ್ಳು ಹೇಳೋದಿಲ್ಲ. ನನ್ನ ಪ್ರಾಣ ಹೋದರೂ ಚಿಂತಿಲ್ಲ, ಧರ್ಮ ಉಳಿಸ್ತಾರೆ ಅವರು. ಅವ್ರು ಇದ್ದದಕ್ಕೆ ಧರ್ಮ ಉಳಿತೈತಿ, ಧರ್ಮಸ್ಥಳನೂ ಉಳಿತೈತಿ. ಎಲ್ಲ ಜನರಿಗೂ ಅವರಿಂದ ಎಷ್ಟು ಒಳ್ಳೇದಾಗೋದೈತಿ ಅವ್ರ ನಿಮಿತ್ತದಿಂದ. ಎಲ್ಲರಿಗೂ ಅದು ನಡ್ಸ್ಕೊಂಡು ಹೋಗೋಕ್ಕಾಗಲ್ಲ. ನಾನು ನಡ್ಸ್ಕೊಂಡು ಹೋಗ್ತಾನಂದ್ರೆ ಆಗೋದಿಲ್ಲ. ರೊಕ್ಕದಿಂದ ನಡೆಯಂಗಿಲ್ಲ, ನಮ್ಮ ಸೋನಾ ಬಂಗಾರದಿಂದ ನಡೆಯೋದಿಲ್ಲ, ನಮ್ಮ ಮನಸ್ಸಿನಿಂದ ನಡಿತೈತಿ. ಒಳ್ಳೆ ಭಾವದಿಂದ, ಭಕ್ತಿಯಿಂದ. ಅಲ್ಲಿ ಭಕ್ತಿ ಬೇಕು, ಶ್ರದ್ಧಾ ಬೇಕು. ಯಾರು ಬಂದರೂ ಕೂಡ ಕೈ ಜೋಡಿಸಿ ಕ್ಷಮ ಮಾಡುವಂಥವ್ರು ಇರಬೇಕು. ಅಂದ್ರೆ ಧರ್ಮ ಉಳಿತೈತಿ, ಅಂದ್ರೆ ಸರ್ಕಾರನೂ ಉಳಿತೈತಿ, ಸರ್ಕಾರಕ್ಕೂ ಒಳ್ಳೇದಾಗ್ತೈತಿ. ಇವರು ಮುಂದೆ ಹೋಗಬಾರ್ದು, ಇವ್ರನ್ನ ಕಾಲು ಹಿಡಿದು ಜಗ್ಬೇಕು ಅನ್ನೋಂಥದ್ದು ಇರ್ತದೆ. ಅದು ಮೋಹ ಅಂತ ಹೇಳ್ತಾರೆ. ಮೋಹ ನಮ್ಮಲ್ಲಿ ಮೋಹ ಅಂತಾರೆ ಅದಕ್ಕೆ. ಮೋಹ ಅಂದ್ರೆ ಆಸೆ. ನಾನು ಇದನ್ನು ನಡ್ಸ್ಕೊಂಡು ಹೋಗ್ಬೇಕಲ್ಲ, ನಾನು ಇದನ್ನು ಮಾಡ್ಕೊಂಡು ಹೋಗ್ಬೇಕಲ್ಲ ಅಂಥ ಶಕ್ತಿ ಅವ್ರ ಕಡೆ ಇರೋದಿಲ್ಲ. ಆದರೂ ಒಳ್ಳೇದು ಮಾಡೋದ್ರಿಗೆ ಸೇರೋದಿಲ್ಲ. ಅದಕ್ಕಾಗಿ ಅವರು ರಾಜ ಋಷಿ ಅಂತಂದ್ರೇನು, ಅವರೊಂದು ಯತಿ ಇದ್ದಂಗೆ ಎಲ್ಲರಿಗೂ ಎಲ್ಲರಿಗೂ ಒಂದೇ ಥರ ನೋಡ್ತಿರ್ತಾರೆ. ಅಂಥ ಕ್ಷೇತ್ರದಲ್ಲಿ ನಡಿಬಾರ್ದು, ಆಗೋಬಾರ್ದು. ಆದ್ರೆ ಮಾಡಿದ ಕರ್ಮ ಇರ್ತೈತಲ್ಲ, ಅದು ಹಿಂದೆ ಮಾಡಿದ ಹಿಂದಿನ ಭಾವ ತೊಗೊಂತೇವೆ ನಾವು. ನಮ್ಮ ಜೈನ ಧರ್ಮದೊಳಗೆ ಹಿಂದಿನ ಭಾವ ಅಂತಾರೆ. ಆ ಕರ್ಮ ಇತ್ತಂದ್ರೆ ಹಂಗೆ ಮಾಡೋಕ್ಕಷ್ಟೈತೆ ಅದು. ಅದಕ್ಕಾಗಿ ಅವ್ರಿಗೆ ಅವ್ರು ಏನು ಮಾಡ್ತಾರೆ, ಈ ಆ ಕರ್ಮದ ಉದಯ ಬಂದಾಗ ಅವ್ರು ಪ್ರತಿ ಉತ್ತರ ಕೊಡೋಂಗಿಲ್ಲ, ಅವರು ಮತ್ತು ಅದನ್ನು ಚರ್ಚೆ ಮಾಡೋದಿಲ್ಲ. ಯಾಕಂದ್ರೆ ಅವರಿಗೆ ನಿರ್ವಿಕಲ್ಪ ಮನುಷ್ಯ ಐತೆ ಅವರಿಗೆ. ಹೀಗಾಗಿ ಅವರಿಗೆ ಯಾವುದೂ ಏನೂ ಬಂದರೂ ಕೂಡ ಅವರು ಅದನ್ನು ನೋಡ್ತಾರೋ ತಿಳಿತಾರೋ ಅಷ್ಟೇ. ಅವ್ರು ಅಜ್ಞಾನಿ ಮಾತಾಡಲಿ ಬಿಡು, ಪಾಪ ಅವ್ರಿಗೆ ಗೊತ್ತಿರಂಗಿಲ್ಲ, ವಿಷಯ ಗೊತ್ತಿರಂಗಿಲ್ಲ. ಆದ್ರೆ ಅವ್ರು ಏನು ಅಂದರೂ ಕೂಡ ನಾವು ಬುದ್ಧಿವಂತರು, ನಾವು ಜ್ಞಾನಿವಂತರು, ನಾವು ತಿಳುವಳಿಕೆ ಐತಿ, ನಾವು ಅವ್ರಂಗೆ ಮಾಡಬಾರ್ದು. ಅವ್ರಂಗೆ ಮಾಡಿದ್ರೆ ಅವ್ರಿಗೆ ನಮ್ಗೆ ಏನು ಪ್ರಯೋಜನ ಅಂಥೇಳಿ ಬಿಟ್ಟು ಬಿಡ್ತಾರೆ ಅವ್ರು. ನಮ್ಮ ಧರ್ಮದಲ್ಲಿ ಏನು ಹೇಳ್ಯಾರ ಅಂದ್ರೆ ಜಾತಿ ಭೇದ ಇಲ್ಲ, ನಮ್ಮ ಒಳಗೆ ಒಟ್ಟೆ ಜಾತಿ ಭೇದ ಇಲ್ಲ. ಕುರುಬರು ಬಂದರೂ ಮುನಿ ದೀಕ್ಷಾ ತೊಗೋಬೋದು, ನನ್ನಂಗೆ ದಿಗಂಬರ ದೀಕ್ಷಾ ಆಗ್ಬೋದು. ಆಮೇಲೆ ಬೇರೆ ಜಾತಿಯವರು ಬಂದರೂ ನನ್ನಂಗೆ ಆಗ್ಬೋದು. ನಮ್ಮಲ್ಲಿ ಯಾರಿಗೂ ಏನೂ ಇಲ್ಲ, ಎಲ್ಲರೂ ಕೂಡ ಆಚರಣೆ, ಯಾರು ಆಚರಣೆ ಮಾಡ್ತಾರೋ ಅವ್ರು ಜೈನರು ನಮ್ಮಲ್ಲಿ ಹೇಳ್ತಾರೆ. ಆಚರಣೆ ಅಂದ್ರೆ ಏನು? ಈಗ ನಾವು ಸೀರೆ ಕುಡಿಬಾರ್ದು, ಆಮೇಲೆ ಮಾಂಸ ತಿನ್ನಬಾರ್ದು, ಇಂಥವೆಲ್ಲ ಮಾಡಬಾರ್ದು, ಜೂಜಾಡಬಾರ್ದು, ಇವನ್ನೆಲ್ಲ ಬಿಟ್ಟರೆ ಜೈನ ಆಚರಣೆ ಮಾಡಿದ್ರೆ ಇಡೀ ಭಾರತದಲ್ಲಿ ಎಲ್ಲರೂ ಕೂಡ ಜೈನರಾಗ್ಬೋದು. ಇದರಲ್ಲಿ ಏನೂ ದೋಷ ಇಲ್ಲ. ಹೀಗಾಗಿ ನಾವು ಇರ್ವಿ ರಕ್ಷಣೆ ಮಾಡ್ತೀವಿ, ನಾವು ಕೈಯಲ್ಲಿ ಪಿಂಚಿ ಹಿಡ್ಕೊಂಡಿರ್ತೇವೆ, ಯಾವ ಜೀವಗಳನ್ನು ಕೊಲ್ಲಬಾರ್ದು ಅಂತ ಹೇಳ್ತೇವೆ ನಾವು. ಹೀಗಾಗಿ ಇದನ್ನು ಹಿಡ್ಕೊಂಡಿದ್ದಕ್ಕೆ ಆ ಇರ್ವಿ ರಕ್ಷಣೆ ಮಾಡ್ತೇವೆ ಅಂದರೆ ನಿಮ್ಮಂಥ ಮಾನವರನ್ನ ರಕ್ಷಣೆ ಅವ್ರು ವೀರೇಂದ್ರ ಹೆಗ್ಗಡೆಯವರು ಮಾಡ್ಬೋದು, ನಾವು ಮಾಡ್ಬೋದು. ಅದಕ್ಕೆ ಹಿಂದೂ ಮತ್ತು ಜೈನ ಇವೆರಡೂ ಕೂಡ್ಕೊಂಡು ನಾವು ಮಾಡ್ಬೋದು, ಅದೇನು ದೋಷ ಏನಿಲ್ಲ. ಯಾಕಂದ್ರೆ ನಿಮ್ಮನ್ನ ರಕ್ಷಣೆ ಮಾಡಲಿಲ್ಲ ಅಂತಂದ್ರೆ ಇನ್ನು ಯಾರನ್ನ ರಕ್ಷಣೆ ಮಾಡೋದು? ಅದಕ್ಕಾಗಿ ಜೈನ ಧರ್ಮ ಮತ್ತು ಹಿಂದೂ ಧರ್ಮ ಅಂತಂದ್ರೆ ಏನು ಭೇದಿಲ್ಲ. ಯಾಕಂತಂದ್ರೆ ನಾವು ಆಚರಣೆಗೆ ಮಹತ್ವ ಕೊಡ್ತೇವೆ. ಆಚರಣೆ ಅಂತಂದ್ರೆ ವ್ರತ ನಿಯಮಗಳನ್ನು, ಅದನ್ನು ಮಾರುವ, ಅದನ್ನು ಹೊಡಿಬೇಡಪ್ಪ, ಇದನ್ನು ಹೊಡಿಬೇಡ, ಎಲ್ಲ ನೀರು ಸೋಸಿ ಕುಡಿ, ಇಂಥವೆಲ್ಲ ಹೇಳೋದಕ್ಕೆ ಜೈನ ಧರ್ಮ ಅಂತಾರೆ. ಇದರೊಳಗೆ ಏನು ಭಾಳ ಫರ್ಕ್ ಇರೋದಿಲ್ಲ. ಆದ್ರೆ ಮನುಷ್ಯರಿಗೆ ಮನುಷ್ಯರಲ್ಲ, ಹೀಗಾಗಿ ನಾವು ಮನುಷ್ಯರನ್ನು ಕಾಪಾಡಲೇಬೇಕು. ಹ್ಞೂ ನಾವು ಈಗ ನಾನು ಅದೇನಿ, ನಾ ಇರ್ಬಿ ಕಾಪಾಡ್ತೀನಿ, ಎಲ್ಲ ಜೀವಗಳನ್ನು ರಕ್ಷಣೆ ಮಾಡ್ತೀನಿ. ಪ್ರತಿ ಶತ್ರು ಬರಲಿ ಮಿತ್ರ ಬರಲಿ, ಅವರು ನನಗೆ ಕಲ್ಲು ತೊಗೊಂಡು ಒಗಿತಾರೆ, ಮಣ್ಣು ತೊಗೊಂಡು ಒಗಿತಾರೆ, ನನಗೆ ಬೈತಿರ್ತಾರೆ. ನಾ ಏನೂ ಅನ್ನೋದಲ್ಲ ಅವರಿಗೆ, ಏನು ಅನ್ನಕ್ಕೆ ಬರೋದಲ್ಲ ನಮಗೆ. ನಾವು ಅಂದ್ರೆ ನಮಗೆ ನಮಗೆ ಕರ್ಮ ಬಂದಾಗ್ತೈತಿ. ಅವ್ರು ಏನಂತಾರೆ ನಾವು ಸಹನ ಮಾಡ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡ್ತೇವೆ. ಧರ್ಮವನ್ನು ಉಳಿಸಲಿಕ್ಕೆ ಈಗ ಕಲಿಯುಗ ರೀ. ಹೀಗಾಗಿ ಈಗ ಬರ್ಬರ್ತಾ ಬರ್ಬರ್ತಾ ಅಂತಂದ್ರೆ ಎಲ್ಲರೂ ಒಂದೇ ಥರ ಮನುಷ್ಯರು ಇರೋದಿಲ್ಲ. ಯಾಕಂತಂದ್ರೆ ನಾಲ್ಗೆ ರುಚಿ ಬೇರೆ ಬೇರೆ ಇರ್ತಾವೆ ಎಲ್ಲರಿಗೂ. ಆ ನಾಲ್ಗೆ ರುಚಿಯಿಂದ ಎಲ್ಲರೂ ಎಷ್ಟು ಮಂದಿ ಧರ್ಮ ಮಾಡೋದು ಬಿಡ್ತಾರೆ. ಅದಕ್ಕೆ ನಾವು ಧರ್ಮ ಮಾಡಿರಿ, ಜೀವರಕ್ಷಣೆ ಮಾಡಿರಿ ಅಂಥೇಳಿ ನಾವು ಒತ್ತು ಕೊಟ್ಟು ಹೇಳೋದು, ಹಿಂಸೆ ಮಾಡಬೇಡ್ರಿ. ಒಟ್ಟು ಯಾರು ಹಿಂಸೆ ಮಾಡಬೇಡ್ರಿ, ಯಾರೂ ಕೂಡ ಒಬ್ರಿಗೊಬ್ರಿಗೆ ತ್ರಾಸು ಮಾಡ್ಕೊಳ್ಬೇಡ್ರಿ. ಎಲ್ಲರೂ ಅಣ್ಣ ತಮ್ಮರಂಗಿರ್ರಿ, ಎಲ್ಲರೂ ಅಕ್ಕ ತಂಗಿ ಹಂಗಿರ್ರಿ, ಎಲ್ಲರೂ ಧರ್ಮಸ್ಥಳಕ್ಕೆ ಬರ್ರಿ, ಎಲ್ಲರೂ ಅದರಿಂದ ಲಾಭ ತಗೊಳ್ಳಿ. ಯಾಕಂದ್ರೆ ಧರ್ಮಸ್ಥಳ ಯಾರಾದರೂ ಒಬ್ಬರು ಒಳ್ಳೆಯ ವ್ಯಕ್ತಿ ಬೇಕಲ್ರಿ. ಅಂಥ ಒಳ್ಳೆಯ ವ್ಯಕ್ತಿ ಯಾರದಾರಪ್ಪ ಅಂದ್ರೆ ವೀರೇಂದ್ರ ಹೆಗ್ಗಡೆ ಇರೋದಾರ, ಹೌದನಿಲ್ಲ? ಅಂತ ಅವ್ರಿಗೆ ಹೆಂಗಂತಂದ್ರೆ ಅವರು ರಾತ್ರಿ ಊಟ ಮಾಡೋದಿಲ್ಲ, ಅವರು ಕೂಡ ಯಾವುದೇ ಥರದ ಹಿಂಸೆ ಮಾಡೋದಿಲ್ಲ, ಅವ್ರು ಯಾವ ಥರದನ್ನು ಸುಳ್ಳು ಹೇಳೋದಿಲ್ಲ. ನನ್ನ ಪ್ರಾಣ ಹೋದರೂ ಚಿಂತಿಲ್ಲ, ಧರ್ಮ ಉಳಿಸ್ತಾರೆ ಅವರು. ಧರ್ಮ ಅವರಿದ್ದದಕ್ಕೆ ಧರ್ಮ ಉಳಿತೈತಿ, ಧರ್ಮಸ್ಥಳನೂ ಉಳಿತೈತಿ. ಎಲ್ಲ ಜನರಿಗೂ ಅವರಿಂದ ಎಷ್ಟು ಒಳ್ಳೇದಾಗೋದೈತಿ ಅವ್ರ ನಿಮಿತ್ತದಿಂದ. ಹೀಗಾಗಿ ಧರ್ಮಸ್ಥಳ ಹೇಗೆ ಉಳಿಬೇಕಂತಂದ್ರೆ ನಾವೆಲ್ಲ ದ ಅವ್ರದ್ದು ಒಂದೇ ಗುರಿ ಇದೆ. ಏನು ಗುರಿ ಇದೆ ಅಂದ್ರೆ ಎಷ್ಟು ಜನ ನಮ್ಮ ಧರ್ಮಸ್ಥಳಕ್ಕೆ ಬರ್ತಾರೋ ಅವರು ಎಲ್ಲರಿಗೂ ಒಳ್ಳೇದಾಗಬೇಕಂತಂದ್ರೆ ಅವರು ಒಂದು ಬೇಡಿಕೆಯನ್ನು ಇಡ್ತಾರೆ. ಏನು ಬೇಡಿಕೆಯಪ್ಪ ಅಂತಂದ್ರೆ ಅಲ್ಲಿ ಏನೇನೋ ಅವ್ರದ್ದು ಒಂದು ಧರ್ಮದ ಪರಂಪರೆಯಿಂದ ಅವರು ಒಂದು ಧರ್ಮವನ್ನು ಉಳಿಸ್ಬೇಕಂತೇಳಿ, ಅವರಿಗೆ ಒಂದು ರಕ್ಷಣೆ ಮಾಡ್ಬೇಕಂತೇಳಿ ಒಂದು ವಾಣಿಯನ್ನು ಅವ್ರು ಹೇಳ್ತಿರ್ತಾರೆ. ಅವ್ರ ಮೇಲೆ ನಾವು ಶ್ರದ್ಧಾ ಮಾಡಲೇಬೇಕು, ಧರ್ಮಸ್ಥಳ ಮೇಲೆ ಶ್ರದ್ಧಾ ಮಾಡಲೇಬೇಕು. ಅದು ಇನ್ನೊಂದು ವಿಷಯ ಬೇರೆ, ಅವ್ರವ್ರಿಗೆ ವಿಷಯ ಬಿಟ್ಟಿದ್ದದು ಅವ್ರ ಕರ್ಮ ಅವ್ರಿಗಿರ್ತದೆ. ಆದರೆ ಧರ್ಮಸ್ಥಳ ಉಳಿಸಲೇಬೇಕು ನಾವು.
ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಾ ಈ ಮೂಲಕ?
ಸರ್ಕಾರಕ್ಕೆ ಇಷ್ಟ ನಾವು ಮನವಿ ಮಾಡೋದು, ಜೀವ ರಕ್ಷಣೆ ಮಾಡಲಿ, ಎಲ್ಲರಿಗೂ ಒಳ್ಳೆ ಅವ್ರಿಗೂ ಒಳ್ಳೇದಾಗಲಿ, ಜನಕ್ಕೂ ಒಳ್ಳೇದಾಗಲಿ, ಮತ್ತು ಅಲ್ಲಿ ಬಂದವರಿಗೆ ಹೋದವ್ರಿಗೂ ಕೂಡ ಸಂತೃಪ್ತಿ ಆಗಲಿ ಅಂಥೇಳಿ ಸರ್ಕಾರ ಅವ್ರಿಗೆ ಅವ್ರಿಗೂ ನಾವು ಇಷ್ಟನ್ನು ಮನವಿ ಮಾಡ್ಕೊಳ್ಳೋದು. ಮೊದಲಿಂದನೂ ಅವ್ರು ನಡ್ಸ್ಕೊಂಡು ಬಂದಾರ, ಅವ್ರು ಇನ್ನೂ ನಡ್ಸ್ಕೊಂಡು ಅವರೇ ಹೋಗಲಿ ಅಂಥೇಳಿ ನನ್ನ ಆಶೀರ್ವಾದ. ಅದು ಎಲ್ಲರಿಗೂ ಸೂಟ್ ಆಗೋದಿಲ್ಲ, ಎಲ್ಲರಿಗೂ ಅದು ನಡ್ಸ್ಕೊಂಡು ಹೋಗೋಕ್ಕಾಗಲ್ಲ. ನಾನು ನಡ್ಸ್ಕೊಂಡು ಹೋಗ್ತಾನಂದ್ರೆ ಆಗೋದಿಲ್ಲ, ರೊಕ್ಕದಿಂದ ನಡೆಯಂಗಿಲ್ಲ, ನಮ್ಮ ಸೋನಾ ಬಂಗಾರದಿಂದ ನಡೆಯೋದಿಲ್ಲ, ನಮ್ಮ ಮನಸ್ಸಿನಿಂದ ನಡಿತೈತಿ. ಒಳ್ಳೆಯ ಭಾವದಿಂದ, ಭಕ್ತಿಯಿಂದ. ಅಲ್ಲಿ ಭಕ್ತಿ ಬೇಕು, ಶ್ರದ್ಧಾ ಬೇಕು. ಭಕ್ತಿ, ಶ್ರದ್ಧಾ, ವಿವೇಕ, ಅಲುಬ್ಧತ, ಕ್ಷಮ. ಭಾಳಷ್ಟು ಕ್ಷಮ ಬೇಕಲ್ಲಿ. ಯಾರು ಬಂದರೂ ಕೂಡ ಕೈ ಜೋಡಿಸಿ ಕ್ಷಮ ಮಾಡುವಂಥವ್ರು ಇರಬೇಕು. ಮತ್ತು ಅಂದ್ರೆ ಧರ್ಮ ಉಳಿತೈತಿ, ಅಂದ್ರೆ ಸರ್ಕಾರನೂ ಉಳಿತೈತಿ, ಸರ್ಕಾರಕ್ಕೂ ಒಳ್ಳೇದಾಗ್ತೈತಿ.